ಹಾ ನೋಡಿ, ನಮ್ಮ ವ್ಯೂವರ್ಸು ಒಂದು ಪ್ರಶ್ನೆ ಕೇಳಿದ್ರು, ಅದಕ್ಕೆ ನಾನು ಉತ್ತರವಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೀರೆಲಿ ವಿತ್ ಬ್ಲೌಸ್ ಪೀಸ್ ಬರುತ್ತಲ್ಲ, ಅದು ಕಡಿಮೆ ಬಂದರೆ ನಾವು ಏನು ಮಾಡ್ಕೋಬೇಕು, ಏನು ಮಾಡಬೇಕು, ಯಾವ ರೀತಿ ಪ್ಯಾಚ್ ವರ್ಕ್ ಹಾಕಬೇಕು ಅಂತ ಎಲ್ಲ ಕೇಳಿದ್ರು. ನೋಡಿ, ಅದಕ್ಕೆ ಉತ್ತಮ ಉದಾಹರಣೆ ಈ ಹೀಗಿದೆ. ನಾವು ಜಾಸ್ತಿ ಬಟ್ಟೆ ತಗೊಂಡ್ರೆ ಸೀರೆನಲ್ಲಿ ಕಟ್ ಮಾಡ್ಕೊಂಡ್ರೆ ನೆರಿಗೆ ಸಾಕಾಗಲ್ಲ, ಬೇಜಾರಾಗುತ್ತೆ. ಆದ್ರಿಂದ ಎಷ್ಟು ಸ್ವಲ್ಪ ಬರುತ್ತೋ ಅಷ್ಟೇ ಕಟ್ ಮಾಡಿಕೊಂಡು ನೋಡಿ ಸ್ಲೀವಿಗೆ ಇದಕ್ಕೆ ಅದಕ್ಕೆ ಪರ್ಫೆಕ್ಟ್ ಮ್ಯಾಚಿಂಗ್ ತಗೋಬೇಕು. ಮ್ಯಾಚಿಂಗ್ ತಗೊಂಡು ಆ ಸೀರೆನಲ್ಲಿ ಕಟ್ ಮಾಡಿದ ಬಟ್ಟೆನ ನೋಡಿ ಇಲ್ಲಿಗೆ ತೋಳಿಗೆ ಎರಡಕ್ಕೆ ಮತ್ತೆ ಬ್ಯಾಕ್ ಡಿಸೈನು ನೋಡಿ ಈ ರೀತಿ ಬ್ಯಾಕ್ ಡಿಸೈನ್ ಮಾಡಿದ್ದೀನಿ. ಇದು ಒಂದು ವಿಡಿಯೋನೇ ಇದೆ, ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದು cutting, stitching, finishing full video ನಮ್ಮ ಚಾನಲಲ್ಲಿದೆ. ಅದನ್ನು ನೋಡಿಕೊಂಡು ನೀವು ಈ ರೀತಿ ಮಾಡ್ಕೋಬಹುದು. ನೋಡಿ, ಈ ರೀತಿ ಸೀರೆ ಬಟ್ಟೆ ಕಡಿಮೆ ಇರುತ್ತಲ್ಲ, ಕಡಿಮೆನೆ ಕಟ್ ಮಾಡಿಕೊಂಡು ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆನೆ ಕಟ್ ಮಾಡಿಕೊಂಡು, ಅಂದರೆ ಒಳಗಡೆ ರನ್ನಿಂಗ್ ಬ್ಲೌಸ್ ಬಂದರೆ ಈ ರೀತಿ ಕಟ್ ಮಾಡ್ಬೋದು. ಸೆರಗಾದ್ಮೇಲೆ ಬಂದರೆ ಏನು ಮಾಡೋಕ್ಕಾಗಲ್ಲ, ಅದನ್ನೇ ಹೊಲ್ಕೋಬೇಕಾಗುತ್ತೆ. ರನ್ನಿಂಗ್ ಬ್ಲೌಸ್ ಕಟ್ ಬಂದಿದ್ರೆ ಹಾಗೆ ಬಿಟ್ಬಿಟ್ಟು ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಈ ಥರ ಮ್ಯಾಚಿಂಗ್ ಬ್ಲೌಸ್ ತಗೊಂಡು ಈ ಥರ ಕಟ್ ಪೀಸ್ ವರ್ಕು ಮಾಡ್ಕೋಬಹುದು. ಇದು ನಮ್ಮ ಚಾನಲ್ನಲ್ಲಿ ಇದೆ, ಆಲ್ರೆಡಿ ಇದೆ. ಅದನ್ನು ನೀವು ನೋಡಿ ಮುಂದಕ್ಕೆ ಕಟ್ ಮಾಡಿಕೊಂಡು ಹೊಲಿಯೋದನ್ನು ಕಲ್ತ್ಕೊಳ್ಳಿ. ಓಕೆ, ಇದು ಒಂದಾಯಿತು. ನೀವು ಯಾವ ರೀತಿ ಇದನ್ನ ಸಜೆಷನ್ ಕೊಡ್ತೀರಾ ಅಂತ ಕೇಳಿದ್ದಕ್ಕೋಸ್ಕರ ನಾನು ಈ ರೀತಿ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬೇಕಾದರೂ ಮಾಡ್ಕೋಬಹುದು. ಇದು ಕಡಿಮೆ ಬಟ್ಟೆ ಇತ್ತು ಅಂತ, ಕಡಿಮೆ ಬಟ್ಟೆ ಇರಲಿಲ್ಲ, ಕರೆಕ್ಟಾಗಿತ್ತು. ಈ ಡಿಸೈನಿಗೆ ನಾವು ತಗೊಂಡ್ವಲ್ಲ ಬಟ್ಟೆ, ಆದ್ರಿಂದ ಕಡಿಮೆ ಆಗ್ತಿತ್ತು. ಅದಕ್ಕೆ ಬಾಡಿಗೆ ಮತ್ತೆ ಈ ಡಿಸೈನಿಗೆ ಈ ಬಟ್ಟೆ ತಗೊಂಡ್ಬಿಟ್ಟು ಸ್ಲೀವಿಗೆ ಇದಕ್ಕೆ ಕಾಂಟ್ರಾಸ್ಟ್ ಆಗಿರೋದು. ಇದು ತುಂಬಾ ಹಳೆ ಬ್ಲೌಸು, ಇದು ಕ್ವಿನಿ ಬ್ಲೌಸ್, ಒಂದ್ ಸ್ವಲ್ಪ ಕಲರ್ ಶೇಡ್ ಆಗಿದೆ. ಇಷ್ಟೇ ಕಲರ್ ಇತ್ತು, ಒಂದ್ ಸ್ವಲ್ಪ ಚೆನ್ನಾಗಿತ್ತು. ಒಳಗಡೆ ಇದೆ ನೋಡಿ ಕಲರು, ಇನ್ನು ಕೆಂಪುಗಿದೆ ನೋಡಿ, ಇಷ್ಟೇ ಕಲರ್ ಇತ್ತು, ಇವಾಗ ಇದಾಗಿದೆ ನೋಡಿ. ಈ ತರ ನೀವು ಸ್ಲೀವ್ಗೆ ಆ ಸೀರೆ ಮ್ಯಾಚಿಂಗ್ ಇದ್ರೆ ಸೀರೆ ಮ್ಯಾಚಿಂಗ್ ಸೀರೆನೆಲ್ಲಾರು ಕಟ್ ಮಾಡ್ಕೊಂಡು ಈ ತರ ತೋಳ್ ಮಾಡ್ಕೋಬಹುದು. ಇರೋ ಬಟ್ಟೆನಲ್ಲಿ ನಾವು ಮ್ಯಾಚಿಂಗ್ ಬಟ್ಟೆ ತಗೊಂಡಿರ್ತೀವಲ್ಲ, ಅದರಲ್ಲಿ ಬ್ಯಾಕ್ ಡಿಸೈನ್ ಮಾಡ್ಕೋಬಹುದು. ಈ ರೀತಿ ಬ್ಲೌಸ್ ಕೂಡ ನೀವು ಹೊಲ್ಕೋಬಹುದು. ನಾನು ಹಳೆ ಬ್ಲೌಸ್ ಆಗಿದ್ರು ಹೊಲಿಯೋ ಮೆಥಡ್ ಯಾವ ರೀತಿ ತೋ ಹೇಳಿ ಅಂತ ಹೇಳೋದಕ್ಕೆ ಇದನ್ನ ತೋರಿಸ್ತಾ ಇದ್ದೀನಿ. ಓಕೆ, ಎರಡಾಯ್ತು.
ಇದು ಅಷ್ಟೇ ಪೀಸು, ಇದು ಇದು ಅಷ್ಟೇ ಕ್ವಿನಿ ಬಟ್ಟೆ. ಕ್ವಿನಿ ಬಟ್ಟೆ ತುಂಬಾ ಚೆನ್ನಾಗಿ ಕೂರುತ್ತೆ ಅನ್ನೋದೊಂದೇ, ಕಲರ್ ಮಾತ್ರ ತುಂಬಾ ಫೇಡ್ ಆಗುತ್ತೆ. ಓಕೆ, ಈ ರೀತಿ ಮಾಡ್ಕೋಬಹುದು. ಸೀರೆನಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಬಟ್ಟೆನಲ್ಲಿ ಬಾಡಿ ಮಾಡ್ಕೋಬಹುದು. ಇದನ್ನು ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ಇದು ಸೀರೆನಲ್ಲೇ ಮಾಡಿರೋದು. ತೋಳಿಗೆ ಮತ್ತೆ ಬ್ಯಾಕ್ ಡಿಸೈನ್ಗೆ ಇದು ಅಂಚಿರುತ್ತಲ್ಲ, ಅಂಚಲ್ಲಿ ಬಾರ್ಡರ್ ಬಂದಿರೋದು. ಇದು ಸೀರೆ ಮಧ್ಯೆ ಸೀರೆ ಬಂದಿರುತ್ತಲ್ಲ, ಈ ಸೀರೆನಲ್ಲಿ ತೋಳ್ ಮಾಡಿರೋದು. ಇದು ಬಟ್ಟೆ ಬ್ಲೌಸ್ ಪೀಸೇನೆ, ಇದಕ್ಕೆ ಮ್ಯಾಚಿಂಗ್ ಆಗೋದು. ಇದನ್ನು ಕೂಡ ನಾನು ಉಟ್ಸರ್ಗಲ್ ಬಂದಿತ್ತು, ಅಂದ್ರೆ ರನ್ನಿಂಗ್ ಬ್ಲೌಸ್ ಬಂದಿತ್ತು, ಅದಕ್ಕೆ ಸೀರೆ ಜಾಸ್ತಿ ಕಟ್ ಮಾಡಬಾರ್ದು ಅಂತ ಸ್ವಲ್ಪ ಕಟ್ ಮಾಡ್ಕೊಂಡು ಸ್ಲೀವಿಗೆ ಮಾತ್ರ ಹಾಕೊಂಡ್ಬಿಟ್ಟು ಬ್ಯಾಕಲ್ಲಿ ಒಂದ್ ಸ್ವಲ್ಪ ಅದೇ ಡಿಸೈನ್ ಮಾಡ್ಕೊಂಡು, ಅಂದ್ರೆ ಬ್ಲೌಸ್ ಇದೆ ಸುಮ್ಮನೆ ಮೇಲೆ ಹಚ್ಚಿರೋದು ಆ ಡಿಸೈನ್, ಈ ರೀತಿ ಮಾಡ್ಕೊಂಡು ಈ ರೀತಿ ನೀವು ಆಲ್ಟ್ರ್ ಮಾಡ್ಕೋಬಹುದು. ಇದು ಅಷ್ಟೇ, ಇದು ಕೂಡ ಕ್ವಿನಿ ಬಟ್ಟೆ, ಇದು ಒಂದ್ ಸ್ವಲ್ಪ ಶೇಡ್ ಆಗಿದೆ. ಇದು ನೋಡಿ, ಇದು ಸೀರೆ. ಈ ಸೀರೆನಲ್ಲಿ ತೋಳಿಗೆ ಮಾತ್ರ ಕಟ್ ಮಾಡ್ಕೊಂಡು ಇದು ಬಾಡಿಗೆ ಮಾಡ್ಕೊಂಡಿರೋದು. ಓಕೆ, ಈ ರೀತಿ ನೀವು ಅಡ್ಜಸ್ಟ್ ಮಾಡ್ಕೊಂಡು ಕಟ್ ಮಾಡ್ಕೋಬಹುದು ಯಾವ್ಯಾವ ರೀತಿ ಅಂತ. ನೋಡಿ, ಇದು ಸೀರೆನಲ್ಲೇ ಮಾಡಿರೋದು. ನಾನೇನ್ ಮಾಡಿದ್ದೀನಿ ಅಂದ್ರೆ ಇದು ಫುಲ್ ಬ್ಲೌಸ್ ಪೀಸು. ನೋಡಿ, ಇಲ್ಲಿಗೆ ಸ್ಲೀವಿಗೆ ಮಾತ್ರ ಸೀರೆದು, ಇಲ್ಲಿ ಬ್ಯಾಕಿಗೆ ನೆಕ್ಕಿಗೆ ಸ್ಕ್ವೇರ್ ನೆಕ್ಕಿಗೆ ಅಷ್ಟೇ, ಆಮೇಲೆ ಇಲ್ಲಿಗೆ ಬಾಟಮಿಗೆ ಈ ತರ ಬರೀ ಸೀರೆದು. ಇದು ಸೀರೆಲಿ ಈ ಕಲರು ಇದೆ ನೋಡಿ, ಈ ಕಲರು ಇತ್ತು ಈ ಸೀರೆನಲ್ಲಿ, ಈ ಕಲರು ಇದೆ, ಗೊತ್ತಾಯ್ತಾ? ಅದಕ್ಕೋಸ್ಕರ ಇದು ಬ್ಲೌಸ್ ಪೀಸ್ ತಗೊಂಡು ಈ ರೀತಿ ಇದು ತೋಳಿಗೆ, ನೆಕ್ಕಿಗೆ, ಬ್ಯಾಕ್ ಪಟ್ಟಿಗೆ ಅಷ್ಟಕ್ಕೆ ಹಾಕ್ಬೇಕು. ಇದು ಕೂಡ ಕ್ವಿನಿ ಬಟ್ಟೆ. ಕ್ವಿನಿ ಬಟ್ಟೆ ತುಂಬಾ ಇಷ್ಟ ಅಂತ ಮೊದಲು ತಗೊಳ್ತಿದ್ದೆ ನಾನು. ಇವಾಗೆಲ್ಲ ಫೇಡ್ ಆಗುತ್ತೆ, ಐರನ್ ಇಲ್ದಲೆ ಹಾಕೊಳಕ್ ಬರಲ್ಲ, ಎಲ್ಲ ಮುದ್ದೆ ಮುದ್ದೆ ಆಗುತ್ತೆ. ಅಂದ್ರೆ ಕಲರ್ ಮಾತ್ರ ಕಾಂಟ್ರಾಸ್ಟ್ ಕಲರ್ ಮಾತ್ರ ಕ್ವಿನಿ ಬಟ್ಟೆನಲ್ಲೇ ಸಿಗೋದು. ಓಕೆ, ಈ ರೀತಿ ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಇನ್ನೊಂದು ಅಂದ್ರೆ ನೋಡಿ, ಈ ತರ ಬಟ್ಟೆ ಸಿಗುತ್ತೆ, ಮಲ್ಟಿ ಕಲರ್ ಬಟ್ಟೆ. ಮಲ್ಟಿ ಕಲರ್ ಬಟ್ಟೆನಲ್ಲಿ ತಗೊಂಡು ನಿಮ್ಮ ಸೀರೆ ಈ ಕಲರ್ ಇದ್ರೆ ನೋಡಿ ಈ ತರ ಇಲ್ಲಿ ಡಿಸೈನ್ ಮಾಡ್ಕೊಂಡು ಈ ಮಲ್ಟಿ ಕಲರ್ ಬಟ್ಟೆಗೆ ಹಾಕೋಬಹುದು. ಇದು ಸೀರೆ ಬಟ್ಟೆ, ಈ ತರ ಸೀರೆಗೆ ಈ ಬ್ಲೌಸ್ ಮಾಡ್ಕೊಂಡಿದ್ದೀನಿ, ಆದ್ರಿಂದ ಆ ತರ ಇದೆ, ಗೊತ್ತಾಯ್ತಾ? ಈ ತರ ಹಾಕಿ ಒಂದು ಇದನ್ನ ಹಾಕ್ಬಿಟ್ರೆ ನೋಡಿ, ಇಲ್ಲಿಗೊಂದು ಇದನ್ನ ಹಾಕ್ಬಿಟ್ರೆ ಕರೆಕ್ಟ್ ಆಗುತ್ತೆ. ಇದು ಸೀರೆ, ಈ ಸೀರೆಗೆ ಈ ತರ ಕಾಂಟ್ರಾಸ್ಟ್ ಮಾಡ್ಕೋಬಹುದು. ನಿಮಗೇನು ಈ ಲಾಡಿ ಹೊಲಿಯೋದಕ್ಕೆ ಮತ್ತೆ ಈ ಪೈಪಿಂಗ್ ಕೊಡ್ಲಿಕ್ಕೆ ಇದಕ್ಕೆ ಬಟ್ಟೆ ಬೇಕು, ಇದಕ್ಕೆ ತುಂಬಾ ಬಟ್ಟೆ ಬೇಕಾಗುತ್ತೆ ಡಿಸೈನ್ ಮಾಡೋದಕ್ಕೆ. ನೋಡಿ, ಇಷ್ಟುದ್ದ ಇಷ್ಟುದ್ದ ಬಟ್ಟೆ, ಇಷ್ಟುದ್ದ ಬಟ್ಟೆ, ಈ ಐದು ಆರು ಮನೆ ಬರೋದಕ್ಕೆ. ಇದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಇದು ಡಿಸೈನ್ ಮಾಡೋದೇ ಒಂದು ವಿಡಿಯೋ ಮಾಡಿದ್ದೀನಿ, ಪೈಪಿಂಗ್ ಕೊಡೋದೊಂದು ವಿಡಿಯೋ ಮಾಡಿದ್ದೀನಿ, ಬ್ಲೌಸ್ ಹೊಲಿಯೋದೊಂದು ವಿಡಿಯೋ ಮಾಡಿದ್ದೀನಿ. ಅದೆಲ್ಲ ನಮ್ಮ ಚಾನಲಲ್ಲಿದೆ, ಅದನ್ನು ನೀವು ನೋಡಿ ತಿಳ್ಕೊಬಹುದು. ಓಕೆ, ನೋಡಿ, ಇದು ಅಷ್ಟೇ, ಇದು ಬ್ಲೌಸ್ ಪೀಸು. ಇದನ್ನ ಎರಡು, ಇದು ಸೀರೆ, ಇದು ಸೀರೆ, ಇದು ಬ್ಲೌಸ್ ಪೀಸು. ಇದಕ್ಕೂ ಅಷ್ಟೇ ಬಫ್ ಸ್ಲೀವ್ ಇಟ್ಬಿಟ್ಟು, ಇದು ಬ್ಲೌಸ್ ಬಟ್ಟೆ, ಇದು ಬಫ್ ಸ್ಲೀವ್ ಇಟ್ಬಿಟ್ಟು ಈ ತರ ಕಾಂಟ್ರಾಸ್ಟ್ ಎರಡು ಮಾಡಿಬಿಟ್ಟು, ಇಲ್ಲಿಗೂ ಅಷ್ಟೇ ಕಾಂಟ್ರಾಸ್ಟು ತೋಳಿಗೆ ಮತ್ತೆ ಬ್ಯಾಕ್ ನೆಕ್ಕಿಗೆ ಇಲ್ಲಿಗೆ ಹಾಕಿ ಇದನ್ನ ಇದನ್ನ ಮಾಡಿದ್ದೀನಿ. ಇದೇ ತರನು ಮಾಡ್ಕೋಬಹುದು ನೀವು. ಹಾ ನೋಡಿ, ಇದು ಇದು ಕೂಡ ಮೊನ್ನೆ ಇನ್ನೂ ವಿಡಿಯೋ ಮಾಡಿದ್ದೀನಿ. ನೋಡಿ, ಇದು ಮೊನ್ನೆ ಇನ್ನೂ ವಿಡಿಯೋ ಮಾಡಿದ್ದೀನಿ, ಇದು ಕೂಡ ನಮ್ಮ ಚಾನಲಲ್ಲಿದೆ. ನೋಡಿ, ಇದು ಬ್ಯಾಕ್ ನೆಕ್ ಡಿಸೈನ್ ಮಾಡಿದ್ದು. ನೋಡಿ, ಈ ರೀತಿ ಬ್ಯಾಕ್ ನೆಕ್ ಡಿಸೈನ್ ಮಾಡಿದ್ದು. ಇದು ಸೀರೆ ಬಟ್ಟೆ, ಇದು ಸೀರೆ ಬಟ್ಟೆ, ಈ ತೋಳಿಂದು ಇದು ಎರಡು ಸೀರೆ ಬಟ್ಟೆ. ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿ ಹೊಂದುತ್ತೆ. ಆದ್ರಿಂದ ಇದರಲ್ಲಿ ಅಂಚು ಈ ಕಲರ್ ಇದೆ ಒಂದ್ ಸ್ವಲ್ಪ ಅಂಚಲ್ಲಿ, ಅಂಚನ್ನ ನಾನಿಲ್ಲಿ ಬಳಸ್ಕೊಂಡಿಲ್ಲ. ಎರಡು ತೋಳು, ಇದು ಲಾಡಿಗೆ ಮತ್ತೆ ಇಲ್ಲಿ, ಆಮೇಲೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಒಂದ್ ಸ್ವಲ್ಪ ಉಳಿದಿದ್ದು ಅಷ್ಟು ಹಾಕಿ ಈ ಡಿಸೈನ್ ಕೂಡ ಮಾಡ್ಕೋಬಹುದು. ಸೀರೆನಲ್ಲಿ ಕಡಿಮೆ ಕಟ್ ಮಾಡೋ ಕಡಿಮೆ ಇದ್ರೆ ಈ ರೀತಿ ಬೇಕಾದ್ರೂ ಮಾಡ್ಕೋಬಹುದು ನೀವು. ಓಕೆ, ನೋಡಿ, ಇದು ಒಂದು ಸೀರೆನೆ, ಅಂಚು ಮಾತ್ರ ತೋಳಿಗೆ ಹಾಕಿದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲ ಬಾಡಿಗೆ ಬಳಸ್ಕೊಂಡಿದ್ದೀನಿ. ಇಲ್ಲಿ ಭುಜದಲ್ಲಿ ಒಂದ್ ಸ್ವಲ್ಪ ರೆಡ್ ಪಟ್ಟಿ ಕಟ್ಟಿದ್ದೀನಿ ಎರಡು ಕಡೆಗೂ. ಆಮೇಲೆ ಇಲ್ಲಿ ಡಿಸೈನ್ ಮಾಡಿದ್ದೀನಿ. ಇದು ಡಿಸೈನ್ ಏನು ಅಂದ್ರೆ ತುಂಬಾ ಚೆನ್ನಾಗಿತ್ತು. ಇದು ಕ್ವಿನಿ ಬಟ್ಟೆನಲ್ಲಿ ಮಾಡ್ಬಿಟ್ಟಿದ್ದೀನಿ. ಈ ಸಿಂಥೆಟಿಕ್ ಅಲ್ಲಿ ಮಾಡಿದ್ರೆ ಚೆನ್ನಾಗಿ ಅರಳೋದು. ಇದು ಕ್ವಿನಿ ಬಟ್ಟೆ ಯಾವಾಗ್ಲೂ ಮುದ್ದೆ ಮುದ್ದೆ ಆಗುತ್ತೆ ತಾನೆ, ಆ ತರ ಮಡ್ಸಿಟ್ರೆ ಹಾಗೆ ಮುದ್ದೆ ಮುದ್ದೆ ಆಗಿದೆ. ಓಕೆ, ಆಮೇಲೆ ಇಲ್ಲಿ ಕೆಳಗಡೆ ಪಟ್ಟಿ ಕೊಟ್ಟಿದ್ದೀನಿ. ಓಕೆ, ಈ ರೀತಿ ನೀವು ಅಡ್ಜಸ್ಟ್ ಮಾಡಿಕೊಂಡು ಕಡಿಮೆ ಸೀರೆನಲ್ಲಿ ಕಡಿಮೆ ಬಟ್ಟೆ ಇದ್ರೆ ಬ್ಯಾಕಲ್ಲಿ ಇಷ್ಟು ಮಾತ್ರ ಪಾರ್ಟ್ಸ್ ತೆಗೆದು ಇಲ್ಲಿಗೆ ಡಿಸೈನ್ ಮಾಡಿ ಹಾಕ್ಬೋದು. ಓಕೆ, ಈ ರೀತಿ ಎಲ್ಲ ಬ್ಲೌಸ್ ಹೊಲಿಯೋದನ್ನ ನೀವು ಇದು ಮಾಡ್ಕೋಬಹುದು. ಇದು ವಿತ್ ಬ್ಲೌಸ್ ಪೀಸೆ. ನೋಡಿ, ಇದು ವಿತ್ ಬ್ಲೌಸ್ ಪೀಸೆ ಅಂದ್ರೆ ಇದಕ್ಕೆ ಕರೆಕ್ಟಾಗಿ ಬಟ್ಟೆ ಬೇಕು. ಯಾಕೆಂದ್ರೆ ನೋಡಿ ಜಾಸ್ತಿ ಬಟ್ಟೆ ಇದೆ ಅಂತ ತ್ರಿಬಲ್ ಫೋಲ್ಡ್ ಅಲ್ಲಿ ಸ್ಲೀವ್ ಮಾಡಿದ್ದೀನಿ. ಓಕೆ, ಜಾಸ್ತಿ ಬಟ್ಟೆ ಇದ್ದಾಗ ಈ ರೀತಿ ಕೂಡ ಮಾಡ್ಕೋಬಹುದು. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕೂರುತ್ತೆ, ತುಂಬಾ ಚೆನ್ನಾಗಿದೆ. ಎಲ್ಲ ಓಲ್ಡ್ ಬ್ಲೌಸ್ ಇವು. ಶಾರ್ಟ್ ಸ್ಲೀವ್, ಶಾರ್ಟ್ ಸ್ಲೀವ್ ಮಾಡ್ಕೊಂಡ್ರು ಕೂಡ ಇದು ಸೀರೆದೆ, ಶಾರ್ಟ್ ಸ್ಲೀವ್ ಮಾಡ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಓಕೆ, ಈ ರೀತಿ ಎಲ್ಲ ಮಾಡ್ಕೋಬಹುದು. ನೋಡಿ, ಇದು ಅಷ್ಟೇ.
ನೋಡಿ, ಇದು ಸೀರೆನಲ್ಲೇ ಕಟ್ ಮಾಡಿರೋದು. ನೋಡು, ಎಲ್ಲ ಕೇಳ್ತಾ ಇದ್ರು ನೋಡಿ, ಸ್ಕ್ವೇರಿಗೆ ನೀವು ಪೈಪಿಂಗ್ ಹಾಕೋದನ್ನ ತೋರಿಸಿ ಅಂತ. ನೋಡಿ, ಇದಕ್ಕೆ ಸ್ಕ್ವೇರ್ ನೆಕ್ಕಿಗೆ ಪೈಪಿಂಗ್ ಹಾಕಿರೋದು, ಗೊತ್ತಾಯ್ತಾ? ನೋಡಿ, ಇದು ಶಾರ್ಟ್ ಸ್ಲೀವ್ ಮಾಡಿರೋದು. ಇದು ಕಡಿಮೆ ಬಟ್ಟೆ ಇದ್ದಾಗ ಈ ರೀತಿ ಹೊಲ್ಕೋಬಹುದು. ಓಕೆ, ಈಗೆಲ್ಲ ಅರ್ಥ ಆಯ್ತಾ? ಇದೆಲ್ಲ ನಮ್ಮ ಚಾನೆಲ್ ನೋಡಿದರೆ ತುಂಬ ಇದೆ. ಚಾನಲಲ್ಲಿ ಎಷ್ಟೊಂದು ಬ್ಲೌಸ್ ಹೊಲ್ದಿದ್ದು, ಕಟ್ಟಿಂಗು, ಸ್ಟಿಚಿಂಗು, ಅದರಲ್ಲೂ ಪ್ರ ಒಂದೊಂದು ವಿಡಿಯೋದಲ್ಲಿ ಒಂದೊಂದು ವಿಷಯನ ನಾನು ವಿಶದೀಕರಿಸಿದ್ದೀನಿ. ಅದನ್ನೆಲ್ಲ ನೋಡಿ ನೀವು ತಿಳ್ಕೋಬೋದು. ಓಕೆ, ಹಾಂ ನೋಡಿ, ಇದೊಂದು ಮೊನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ ಇದನ್ನು. ನೋಡಿ, ಇದು ಅಷ್ಟೇ, ಇದು ಬ್ಲೌಸ್ ಪೀಸು ಸಿಂಗಲ್ಲೇ ಹೊಲ್ದಿದ್ದೀನಿ ನಾನು, ಡಬ್ಬಲ್ಲು ಕೂಡ ಹೊಲ್ದಿಲ್ಲ. ನೋಡಿ, ಬ್ಲ ತೋಳೆಲ್ಲ ಸೀದಾ ಇದೇ ಬಟ್ಟೆ ಬ್ಲೌಸ್ ಪೀಸ್ನಲ್ಲೇ ಹೊಲ್ದಿದ್ದೀನಿ, ಮೇಲ್ ಮಾತ್ರ ಹಚ್ಚಿದ್ದೀನಿ ಅಷ್ಟೇ. ನೋಡಿ, ಇಷ್ಟರ ಮೇಲ್ ಮಾತ್ರ ಹಚ್ಚಿದ್ದೀನಿ. ಇಲ್ಲಿಗೆ ಬ್ಯಾಕ್ ಡಿಸೈನಿಗೆ ಇಷ್ಟು ಸೀರೆ ಕಟ್ ಮಾಡಿಕೊಂಡು, ಒಂದೇ ಸ್ವಲ್ಪ ಸೀರೆ ಕಟ್ ಮಾಡಿಕೊಂಡು ಈ ರೀತಿ ಡಿಸೈನ್ ಮಾಡಿದ್ದೀನಿ. ಇದು ಕೂಡ ಬ್ಲೌಸ್ ಪೀಸಿಂದ ಪೀಸಲ್ಲಿ ಈ ರೀತಿ ಹೊಲ್ಕೊಂಡಿದ್ದೀನಿ. ಇದು ಲಾಡಿ ಕೂಡ ಇದರಲ್ಲೇ ಹಾಕಿದ್ದೀನಿ, ಗಂಟೆ ಮಾತ್ರ ಸೀರೆ ಬಟ್ಟೆನಲ್ಲಿ ಹಾಕಿದ್ದೀನಿ. ನೋಡಿ, ಕಾಂಟ್ರಾಸ್ಟು ತುಂಬ ಚೆನ್ನಾಗಿದೆ. ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ ಓಪನ್ ವಿ ನೆಕ್ ತೆಗೆದ್ಬಿಟ್ಟು, ಅದೇ ಇದು ಯಾವ್ರೇ ಯಾಕೆ ಹೀಗೆ ಮಾಡಿದ್ದೆ ಅಂತಂತ ಹೋದ್ಸಲ ವಿವರಣೆ ಕೊಟ್ಟಿದ್ದೆ. ಇದು ಈ ರೀತಿ ಡಿಸೈನ್ ಮಾಡಿದ್ನಲ್ಲ, ನೀಟಾಗಿ ಕುತ್ಕೊಳ್ಳೋದು, ಇದು ಮಾತ್ರ ಮೂಲೆ ಎದ್ದೊಳೋದು ಅಂತ ನಾನು ಈ ರೀತಿ ಡಿಸೈನ್ ಮಾಡಿದ್ದೀನಿ. ನೋಡಿ, ಸೀರೆ ಕ ಬಟ್ಟೆನಲ್ಲಿ ಕಡಿಮೆ ಅಂದರೆ ರನ್ನಿಂಗ್ ಬ್ಲೌಸಲ್ಲಿ ಕಟ್ಟೆ ಮಾಡ್ದಲೆ ಒಂದೇ ಒಂದು ಸ್ವಲ್ಪ ನೋಡಿ, ಇಷ್ಟೇ ಆಗಲ್ಲ ಬಟ್ಟೆ ಕಟ್ ಮಾಡ್ಕೊಂಡಿರೋದು ನಾನು. ಎಷ್ಟು ಅಂದರೆ ಒಂದು ಒಂದು ನೆರಿಗೆ ಆಗೋಷ್ಟು ಬಟ್ಟೆ ಕಟ್ ಮಾಡಿಕೊಂಡು ಇಷ್ಟನ್ನ ನಾನು ಇದು ಮಾಡಿದ್ದೀನಿ. ನೋಡಿ, ಇಲ್ಲಿ ಸೆರಗ್ ಬರುತ್ತೆ ಅಂತ ಈ ತೋಳಿಗೆ ಇದನ್ನ ಹಚ್ಚೇ ಇಲ್ಲ, ಇಷ್ಟು ಮಾಡಿಬಿಟ್ಟು ನೋಡಿ ಇಲ್ಲಿಗೊಂದು. ಹಾಂ ನೋಡಿ, ಇದು ಒಂದು ಬ್ಲೌಸು ಮೊನ್ನೆ ನಾನು ಪೈಪಿಂಗ್ ತೋರಿಸಿದ್ರಲ್ಲಿ ತೋರಿಸಿದ್ದೆ. ನೋಡಿ, ಇದರಲ್ಲಿ ನೋಡಿ ಇದರಲ್ಲಿ ಯೆಲ್ಲೋ ಫ್ಲವರ್ ಕೂಡ ಇದೆ ಈ ಸೀರೆನಲ್ಲಿ. ಸೀರೆ ಒಂದ್ ಸ್ವಲ್ಪ ಕಟ್ ಮಾಡ್ಕೊಂಡು ಇದ್ರಲ್ಲಿ ನೋಡಿ, ಇದು ಇದು ಬಟ್ಟೆ ಅಂದ್ರೆ ಬ್ಲೌಸ್ ಪೀಸ್. ಇದು ಈ ಬ್ಲೌಸ್ ಪೀಸಿಗೆ ತೋಳಿಗೆ ಮಾತ್ರ ನೋಡಿ, ತೋಳು ಇದ್ರದ್ದೇ ತೋಳಿದೆ, ತೋಳಿಗೆ ಮಾತ್ರ ಲೈನಿಂಗ್ ಕೊಟ್ಟು ಖಾಲಿ ಬ್ಲೌಸೇ ಹೊಲ್ದಿದ್ದೀನಿ ನಾನು, ಲೈನಿಂಗ್ ಬ್ಲೌಸ್ ಏನು ಹೊಲ್ದಿಲ್ಲ. ಓಕೆ, ಈ ರೀತಿ ಈ ರೀತಿ ಕೂಡ ನೀವು ಮಾಡ್ಕೋಬಹುದು. ಅದೇ ಬೇ ಎಲ್ಲಿ ಬೇರೆ ಬಟ್ಟೆನ ಜಾಯಿಂಟ್ ಮಾಡಬೇಕು ಅಂತ ಕೇಳಿದ್ರಲ್ಲ, ನೋಡಿ ಕ್ರಾಸ್ ಬೆಲ್ಟಿಗೆ ಬೇರೆ ಬಟ್ಟೆನ ಜಾಯಿಂಟ್ ಮಾಡ್ಕೋಬಹುದು ನೀವು. ನೋಡಿ, ಒಂದ್ ಸ್ವಲ್ಪ ಕಾಂಟ್ರಾಸ್ಟ್ ಚೇಂಜ್ ಆದ್ರೂ ಕೂಡ ಇಲ್ಲಿ ಇದಕ್ಕೆ ಇದಕ್ಕೆ ಮತ್ತೆ ಇಷ್ಟಕ್ಕೆ ಬೇರೆ ಬಟ್ಟೆನ ಜಾಯಿಂಟ್ ಮಾಡ್ಕೋಬಹುದು ನೀವು. ಓಕೆ, ತೋಳಿಗೆಲ್ಲ ಅದೇ ಇರುತ್ತೆ. ಕಡಿಮೆ ಆದಾಗ ಬಟ್ಟೆ ಹೊಂದೋದೇ ಇಲ್ಲ, ಮ್ಯಾಚಿಂಗ್ ಸಿಗೋದೇ ಇಲ್ಲ ಅಂದಾಗ.
ಈ ರೀತಿ ನೀವು ಬಟ್ಟೆಗಳನ್ನು ಅಡ್ಜಸ್ಟ್ ಮಾಡಿಕೊಂಡು ಹೊಲಿಬೋದು. ನಾನು ಹಳೆ ಬ್ಲೌಸ್ ತೋರಿಸಿದ್ದೀನಿ ಅಂತ ನೀವು ಬೇಜಾರು ಮಾಡ್ಕೋಬೇಡಿ. ನೀವು ಕೇಳಿದ ಪ್ರಶ್ನೆಗೋಸ್ಕರ ನಾನು ಈ ರೀತಿ ಇದ್ದಿದ್ದ ಬ್ಲೌಸನ್ನು ತೋರಿಸಿದ್ದೀನಿ. ನೆಕ್ಸ್ಟ್ ಇನ್ನೂ ಬೇಕಾದಷ್ಟು ಬ್ಲೌಸ್ ಇದೆ. ನಿಮ್ಮ ಬೇರೆ ಪ್ರಶ್ನೆಗಳಿಗೆ ಆ ಬ್ಲೌಸನ್ನು ಅಥವಾ ಯಾವುದು ಅವಶ್ಯಕತೆ ಬಿದ್ದಿರುತ್ತೋ ಅದನ್ನು ತೋರಿಸಿ ನಾನು ಈ ರೀತಿ ವಿವರಣೆ ಕೊಡ್ತೀನಿ. ಇದರ ಪ್ರಯೋಜನ ಪಡ್ಕೊಂಡ್ರೆ ನಿಮಗೆ ಒಳ್ಳೆಯದು. ಒಂದು ಸ್ವಲ್ಪ ಸಮಯ ಉಳಿತಾಯ ಆಗುತ್ತೆ, ಮತ್ತು ಸೀರೆಯಲ್ಲಿ ಜಾಸ್ತಿ ಕಟ್ ಮಾಡೋದು ತಪ್ಪುತ್ತೆ, ನಮಗೆ ಮನಸ್ಸಿಗೆ ಸಮಾಧಾನ ಇರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಆಗಿ. Thank you thank you for watching. ನಾನೀಗ ಹೇಳಿದ ಉದ್ದೇಶ ಇದೇ ಥರ ಮಾಡ್ಕೊಳ್ಳಿ ಅಂದಲ್ಲ, ಮತ್ತು ಒತ್ತಾಯಪೂರ್ವಕವೂ ಅಲ್ಲ. ನಿಮಗೆ ಇಷ್ಟ ಆಗಿದ್ದರೆ ಇದೇ ರೀತಿ ಬೇರೆ ಬೇರೆ ಥರ ಡಿಸೈನ್ ಮಾಡ್ಕೊಳ್ಳಿ. ಓಕೆ.